ದೂರುದಾರ ಬಂದಿರುವಂತಹ ವಿಜುವಲ್ ಈಗ ನೇರ ಪ್ರಸಾರದಲ್ಲಿ ಈಗಾಗಲೇ ನೋಡ್ತಾ ಇರುವಂತದ್ದು. ಒಂದು ಎಸ್ I T ಕಚೇರಿಗೆ ಆಗಮಿಸ್ತಾ ಇದ್ದಾರೆ. ಒಂದು ಫೈಲ್ ಇಟ್ಕೊಂಡು ದೂರುದಾರ ಜಯಂತ್ ಅವರು ಆಗಮಿಸ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಸಂಪೂರ್ಣವಾಗಿ ನೋಡ್ತಾ ಇರುವಂತದ್ದು. ಎಸ್ I T ಕಚೇರಿಗೆ ಈಗಾಗಲೇ ಜಯಂತ್ ಎರಡನೇ ದೂರುದಾರ ಅಂದ್ರೆ ಶನಿವಾರ ಏನಿದೆ, ಶನಿವಾರ ಎಸ್ I T ಕಚೇರಿಗೆ ಬಂದು ವಾಪಸ್ ಆಗಿರ್ತಾರೆ. ತದನಂತರ ನಿನ್ನೆ ಹೇಳಿದ್ರು ಅವರು ಸೋಮವಾರ ಬರ್ಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ಸೋಮವಾರ ಬರ್ತೀನಿ ಅಂತ ಈಗ ಎಸ್ I T ಕಚೇರಿಗೆ ದೂರುದಾರ ಜಯಂತ್ ಯಾವ ಪ್ರಕರಣಕ್ಕೆ ಈ ಮನದ ಸಲುವಾಗಿ ದೂರನ್ನು ಕೊಡ್ತಾರೆ ಅನ್ನೋದನ್ನ ಕೆಲವೇ ಕ್ಷಣಗಳಲ್ಲಿ ಈಗ ಕಾಯ್ದು ನೋಡ್ಬೇಕಾಗಿದೆ. ಒಂದು ಫೈಲನ್ನು ಹಿಡ್ಕೊಂಡು ಬೆಳ್ತಂಗಡಿಯ ಕಚೇರಿಗೆ
ದೂರು ಅನ್ನೋದು ಈಗ ಬ- ಬ- ಭಾಳಷ್ಟು ಹೊಸ ನೋಡುಗರು ಇರ್ತಾರೆ.
ಹಾಂ
ಏನು ದೂರು ಏನು ಅಂತ ಸ- ಮತ್ತೆ ಬ್ರೀಫ್ ಮಾಡಿ ಸರ್.
ಸರ್, ನಿನ್ನೆಯಿಂದ ನಾನು ಹೇಳ್ತಾ ಇದ್ದೆ, ದೂರ ಅಂದರೆ ಅಧಿಕಾರಿ ಅಧಿಕಾರಿ ಪೊಲೀಸ್ ಅಧಿಕಾರಿ ಒಂದು ಹೆಣ್ಣು ಮಗಳನ್ನು ನಾಯಿ ಥರ ಎಳೆದು ಆ ಗುಂಡಿಗೆ ಹಾಕಿ ಮುಚ್ಚಿರೋದು ಈ ಧರ್ಮಸ್ಥಳ ಗ್ರಾಮದಲ್ಲಿ.
ಅಧಿಕಾರಿ ವಿರುದ್ಧ ಕೊಟ್ಟಿದ್ದೀರಾ? ಓಕೆ ಓಕೆ
ಅದನ್ನು ನಾನು ಹೇಳ್ತಾ ಇರೋದು. ಅದು ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಅವರು ಯಾರು ಏನು ಏನಕ್ಕೋಸ್ಕರ ಹೆಣ್ಣು ಮಗಳು
ಹ್ಞೂ
ಅಣ್ಣ, ತಲೆನ ಒಂಚೂರು ಹಿಂಗೆ ತಾಳೆ ಹಂಗೆ.
ಹದಿಮೂರರಿಂದ ಹದಿನೈದು ವರ್ಷದ ಹೆಣ್ಣು ಮಗಳು, ಆ ಹೆಣ್ಣು ಮಗಳ ಏನು ಮಾಹಿತಿ ತೆಗೆದೇ ಯಾವ ಕಾರಣಕ್ಕೋಸ್ಕರ ಅವರ ಗುಂಡಿ ತೋಡಿ ಮಣ್ಣು ಮಾಡಿರೋದು?
ನೀವು ತಲೆ ಮುಂದೆ ತಗೊಂಬಂದ್ರೆ ಲೋಗ ಹಿಡಿಯಲ್ವಾ?
ಅವನು ಯಾರು ಹೇಳಿರೋದು? ಆ ಅವನ ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾರು ಇಲ್ಲವಾ? ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದು ಇದೇನಾ? ಇದು ಗೊತ್ತಾಗಬೇಕು. ಇದು ನಮ್ಮ ಉದ್ದೇಶ. ನಾವು ಯಾವ ದೇವಸ್ಥಾನ ವಿರುದ್ಧ ಅಲ್ಲ, ನಾವು ಯಾವುದು ವ್ಯಕ್ತಿ ವಿರುದ್ಧ ಅಲ್ಲ.
ಏನು ಹೇಳಿದ್ರು ಸರ್ ಧರ್ಮ ಧರ್ಮಸ್ಥಳ ಪೊಲೀಸರಿಗೆ ಏನು ಹೇಳಿದ್ರು?
ಫಸ್ಟ್ ಅದು ಅರ್ಥ ಮಾಡ್ಕೊಂಡಿರ್ಬೇಕು ಇವರು.
ಯಾವ ಸೆಕ್ಷನ್ ಬರ್ತದೆ ಏನಾದ್ರು ಹೇಳಿದ್ರು?
ಇಲ್ಲ, ಸೆಕ್ಷನಲ್ಲಿ ಹಾಕಿಲ್ಲ. ಅದಕ್ಕೆ ಇವಾಗ ಪ್ರಕರಣ ದಾಖಲಿಸ್ಕೊಂಡಿದ್ದಾರೆ. ದಾಖಲಿಸಿ ಅವ್ರು ಇವಾಗ ಎಸ್ I T ಅವರಿಗೆ ಕೊಡ್ತಾ ಇದ್ದಾರೆ ಸರ್.
ಸರ್, ಕ್ಯಾಮ್ರಾ ನೋಡಿ.
ಒಂದು ಸಣ್ಣ ಕನ್ಫ್ಯೂಷನ್ ಇರ್ತದೆ ಸರ್.
ಹೇಳಿ ಸರ್, ಹೇಳಿ.
ಕನ್ಫ್ಯೂಷನ್ ಆದಾಗ ಏನಂದ್ರೆ, ಆ ಘಟನೆ
ಹಾಂ,
ಇಲ್ಲಿ ನೋಡಿ,
ಆದಾಗ ನೀವು ಸ್ಥಳದಲ್ಲಿ ಇದ್ರ ಹೇಗೆ ಅಂತ, ಯಾಕೆ ನಿಮ್ಮ ದೂರು ಅರ್ಜಿಯಲ್ಲಿ ಅದು ಕಾಣಲಿಲ್ಲ ಅಂತೇಳಿ ಹೇಳ್ತಾರೆ.
ಇದೆಯಲ್ಲ ಇದೆಯಲ್ಲ
ನೀವು ನಿವಾಸಿ ಒಬ್ಬರಂತ ಆಗಿದೆ.
ಅದನ್ನು ಸ್ವಲ್ಪ ಅದು ಸ್ವಲ್ಪ ವಿವರವಾಗಿ ಹೇಳಿ ಸರ್.
ಅದಂದರೆ ಆ ದೂರ ದೂರ ಅರ್ಜಿಯನ್ನು ನಾನು ಕಟ್ ಮಾಡಿದ್ದೀನಿ. ತುಂಬ ಕಟ್ ಮಾಡಿ ಕಟ್ ಮಾಡಿ ಹಾಕಿರೋದು. ಅಂದರೆ ಎಲ್ಲಿ ಅಂತ ಹಾಕಿಲ್ಲ, ಮತ್ತು ಯಾರಂತ ಹಾಕಿಲ್ಲ, ಯಾರು ಸಾಕ್ಷಿದಾರ ಅಂತ ಹಾಕಿಲ್ಲ, ಅದು ಯಾವುದು ಹಾಕಿಲ್ಲ. ಅದು ನಾನಿದ್ದೆ, ಅದರ ನಿನ್ನೆ ಅದರಲ್ಲಿ ಇದೆ, ಇಲ್ಲ ಅಂತ ಅಲ್ಲ. ನಾನು ಆಗು ಅಂತ ಹಾಕಿದ್ದೀನಿ ಅದರಲ್ಲಿ, ಆ ಪಾಯಿಂಟ್ ಹಾಕಿದ್ದೀನಿ ಸರ್.
ಹಾಂ, ನೀವು ಆ ಘಟನೆ ಹೋಗಿದ್ದು, ನೀವೇ ಪ್ರತ್ಯಕ್ಷ ಸಾಕ್ಷಿ, ನೀವೇ ಪ್ರತ್ಯಕ್ಷ
ಇದರಲ್ಲಿ ಮಾತ್ರ ಅದು ಹಾಕಿಲ್ಲ. ಅದು ನಾನು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು.
ಅದೇ
ಹೌದು ಸರ್,
ಸಾಕ್ಷಿ.
ಅದೇ
ಹೌದು ಸರ್, ನಾನು ನೋಡೆ ಹಂಗೆ ನೋಡೇ ಬಂದು ನೋಡಿ ಹಂಗೆ ಹೋಗಿರೋದು.
ಕನ್ಫ್ಯೂಷನ್ ಅದೇ ಅದು.
ಮಣ್ಣು ಮಾಡೋದು ನೋಡ್ದೀನಿ, ಅದು ನೋಡಿ ನಾನು ಹೋಗಿರೋದು.
ಮತ್ತೆ ಇನ್ನು ಇನ್ನೊಂದು ಅದ್ರ ನಮ್ ಕನ್ಫ್ಯೂಷನ್ ಆದ್ದು,
ಒಟ್ಟು ಒಂದು
ಹೇಳಿ ಸರ್.
ಒಂದು ವಾರಗಳ ಕಾಲ ಬರಲೇ ಇಲ್ಲ ಅಂತ ಹೇಳ್ತೀವಿ, ಹೌದಾ?
ಹೌದು ಹೌದು, ಒಂದು ವಾರ ಬಂದಿಲ್ಲ, ಒಂದು ವಾರ ಸರ್.
ಪೊಲೀಸರು ಒಂದು ವಾರ ಅದ್ರ ಹತ್ರ ಬರಲೇ ಇಲ್ಲ, ಸ್ವಲ್ಪ ವಿವರಿಸಿ.
ಅಲ್ಲಿಂದ ಅದು ಇದೆ, ಯಾರು ಇವರಿಗೆ ಕರೆ ಮಾಡಿ ಹೇಳಿರೋದಂತ ಇದೆ ಸರ್. ಅದರ ನಂತರ ಅವ್ರು ಒಂದು ವಾರ ನಂತರ ಬಂದಿರೋದು.
ಪೊಲೀಸರು ಬಾಡಿ ಅಲ್ಲೇ ಇತ್ತು.
ಯಾವ ಪೊಲೀಸ್ ಅದು ತಪ್ಪು ಮಾಡಿದ್ರು. ಒಂದನೇದಾಗಿ ಕರ್ತವ್ಯ ಯಾವ ರೀತಿಯಲ್ಲಿ ಮಾಡಿದಾರೆ ಅಂತ ಹೇಳಿದ್ರೆ, ಕರೆ ಮಾಡಿದರೆ ಅವತ್ತು ಆವಾಗಲೇ ಬರಬೇಕಿತ್ತು. ಬಂದು ಬಾಡಿಯನ್ನು ನೋಡಿ ಓಕೆ, ಅದು ಅರಣ್ಯ ಅರಣ್ಯ ಅರಣ್ಯದಲ್ಲಿತ್ತು, ಅರಣ್ಯ ಅಧಿಕಾರಿಗೆ ತಿಳಿಸ್ಬೇಕಿತ್ತು. ನಂತರ ಅದನ್ನು ಎಫ್ ಐ ಆರ್ ಮಾಡಬೇಕಿತ್ತು, ಅದು ಮಾಜರು ಮಾಡಬೇಕಿತ್ತು. ಮಾಜರು ಮಾಡಿದ ನಂತರ ಆ ಹಾಸ್ಪಿಟ್ಲಿಗೆ ತಗೊಂಡೋಗ್ಬೇಕಿತ್ತು. ಆ ನಂತರ ಪಬ್ಲಿಸಿಟಿ ಮಾಡಬೇಕಿತ್ತು. ಆ ನಂತರ ಕರ್ನಾಟಕ ರಾಜ್ಯದ ಎಲ್ಲ ಠಾಣೆಗೂ ಮಾಹಿತಿ ಕಳಿಸ್ಬೇಕಿತ್ತು. ಇದಾದ ನಂತರ ಇವ್ರು ನೋಡಿ ಯಾರು ಬಂದಿಲ್ಲ. ನಂತರ ಆ ಬೆಳ್ತಂಗಡಿ ಠಾಣಾ ವ್ಯಾಪ್ತಿಯಲ್ಲಿ ಏನು ಸಮಾಧಿ ಇದೆ, ಆಯಾ ಹಾಸ್ಪಿಟ್ಲ್ ಎಲ್ಲ ಪಟ್ಟಣ ಪಂಚಾಯತ್ ಆ ವ್ಯಾಪ್ತಿಯಲ್ಲಿ ಮಣ್ಣು ಮಾಡಬೇಕಿತ್ತು. ಇದನ್ನು ಇಲ್ಲಿ ಪೊಲೀಸ್ ಆಫೀಸರಿಗೆ ದೂರು ಕೊಡುವ ನೇರವಾಗಿ ಅಲ್ಲೇ ಬಂದು ಮಣ್ಣು ಮಾಡಿದ ಎಷ್ಟು ಸರಿ ಅದನ್ನು ಕೇಳ್ತಾ ಇರೋದು.
ಬ್ರದರ್, ತಲೆ ಹಿಂದೆ ಮಾಡಿ.
ಇವಾಗ ಗೊಂದಲ ಅಂತ ಹೇಳ್ತಾರೆ. ಹದಿನೈದು ವರ್ಷ ಏನು ಹಿಂದೆ ಏನಕ್ಕೆ ದೂರು ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸರಿ ಸ್ವಾಮಿ, ದೂರು ಯಾರಿಗೆ ಕೊಡಬೇಕಿತ್ತು? ಅವರೇ ಬಂದು ಮಣ್ಣು ಮಾಡ್ತಾ ಇದ್ದರೆ ನಾನು ಯಾರಿಗೂ ದೂರು ಕೊಡಲ್ಲ. ಹೇಳಿ
ಅಲ್ಲ ಸರ್, ಅಲ್ಲ ಸರ್ ಸರ್
ಈಗ ಮಿಸ್ಸಿಂಗ್ ಕೇಸ್ ಸರ್, ಈಗ ಏನು ಅದು ಒಬ್ಬ ಮಹಿಳೆಯ ದೇಹ ಅಂತ ಪೊಲೀಸರು ಹೇಳಿದ್ರು ಅಂತೇಳಿ, ಆದರೆ ನೀವು ಹೇಳ್ತಿರೋದು ಬಾಲಕಿಯ ದೇಹ ಅಂತ.
ಹೇಳಿ ಸರ್. ಹಾಂ, ಬಾಲಕಿ ಮಹಿಳೆ ಅಲ್ಲ, ಹದಿಮೂರರಿಂದ ಹದಿನೈದು ಹದಿನೈದು ಬಾಲಕಿಯ ಮೃತದೇಹ.
ಅದು ಪೊಲೀಸರು ಓಕೆ
ಆದರೆ ಅಲ್ಲಿ ಆ ಬಂದ ಪೊಲೀಸ್ ಅಧಿಕಾರಿ ಒಂದು ವಾರ ಬಿಟ್ಟು ನಂತರ ಬಂದ್ರಲ್ಲ ಸ್ವಾಮಿ, ಆ ಪೊಲೀಸ್ ಅಧಿಕಾರಿ ಇದು ಮೂವತ್ತರಿಂದ ನಲವತ್ತೈದು ವರ್ಷದ ಹೆಂಗಸುದಂತೇಳಿ ಅಲ್ಲಿಗೆ ಹೇಳ್ರು. ಬಂದವರಿಗೆ ನಾಲ್ಕೈದೇನಿದ್ರ ಅವರಿಗೆ ಹೇಳಿ ದಾರಿ ತಪ್ಪಿಸ್ತಾ ಇರೋದು.
ಚೇತನ್ ಚೇತನ್
ಆ ರೀತಿಯಲ್ಲಿ ಮಣ್ಣು ಮಾಡಿರೋದು.
ಅಲ್ಲ, ಆ ಆ ಸಂದರ್ಭದಲ್ಲಿ ಯಾವುದಾದ್ರೂ ಅಪರಿಚಿತ ಮಹಿಳೆ ಮೂವತ್ತರಿಂದ ನಲವತ್ತೈದು ವರ್ಷದ ಮಹಿಳೆ ನಾಪತ್ತೆ ಆದ ಪ್ರಕರಣ ದಾಖಲಾಗಿತ್ತು ಆ ಸಂದರ್ಭದಲ್ಲಿ.
ಹಾಂ,
ಮತ್ತೆ ಆ ಸಂದರ್ಭದಲ್ಲಿ ಯಾವ್ದಾದ್ರು ಮಿಸ್ಸಿಂಗ್ ಕೇಸ್ ಆಗಿರುವಂತಹ ಬಾಲಕಿಯದ್ದು ಏನಾದರೂ ಪ್ರಕರಣ ದಾಖಲಾಗಿತ್ತಾ ಅಂತ ಸರ್?
ಇಲ್ಲ, ಅವತ್ತು ನಮಗೆ ತಿಳಿದ ಪ್ರಕಾರವಾಗಿ ಬೀಸ್ ರೋಡು ಬಂಟ್ವಾಳ ಠಾಣಾ ವ್ಯಾಪ್ತಿ ಹೇಳ್ಬೋದು, ಒಂದು ಸುದ್ದಿ ಆಯಿತು. ಅದಕ್ಕೋಸ್ಕರ ನಾನು ಆರ್ ಟಿ ಐಯಲ್ಲಿ ಆ ರಿಪೋರ್ಟ್ನ ತೆಗೆದಿರೋದು. ಆದರೆ ಎರಡು ಸಾವಿರದ ಎರಡರಲ್ಲಿ ಒಂದು ಬಾಲಕಿ ಮಿಸ್ ಆಗಿರೋದ್ರಲ್ಲಿ ಇದೆ, ಅದು ಇನ್ನೂ ದಾಖಲೆ ತಗೊಳ್ಬೇಕು. ಆದರೆ ಇವಾಗ ದಾಖಲೆ ಕೇಳಿದರೆ ಏನು ಹೇಳ್ತಂದರೆ ಎರಡು ಸಾವಿರದ ಹದಿಮೂರರ ತನಕ ಎಲ್ಲ ದಾಖಲೆಯನ್ನು ನಾಶ ಮಾಡಿದ್ದಾರೆ ಅಂತ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಇವಾಗ ಏನು ಹುಡ್ಕೋಣ? ಇದೆಲ್ಲ ಕೆಲಸ ಮಾಡಿದ್ದೇನೆ ಸರ್, ಇವತ್ತು ನಿನ್ನೆ ಅಲ್ಲ. ಇವು ಗೊಂದಲ ವಾತಾವರಣ ಹೇಳಲಿಕ್ಕೆ, ನಾವು ಒಂದು ಗೊಂದಲ ಮಾತು ಹೇಳಲಿಕ್ಕೆ ನಿನ್ನೆಯಿಂದ ಕೆಲಸ ಮಾಡಿರೋದಲ್ಲ ಸರ್.
ಯಾರು ಕೊಡ್ತಾರೆ?
ಅದೆಲ್ಲ ದಾಖಲೆ ಕೊಡ್ತೀವಿ. ನಾನು ಯಾರೋ ಯಾರೋ ಕಳಿಸಿಬಿಟ್ಟು ಯಾರಿಗೋಸ್ಕರ ಬಂದಿರೋದು ಅಲ್ಲ.
ಸರ್ ಇನ್ನೊಂದೇನಂದ್ರೆ ಪೊಲೀಸವ್ರಿಗೆ ಮೊದಲು ಮಾಹಿತಿ ಗೊತ್ತಾಗುತ್ತೆ, ನಂತರ ಒಂದು ವಾರ ಬಿಟ್ಟು ಪೊಲೀಸರು ಅಲ್ಲಿಗೆ ಬರ್ತಾರೆ ಅಂತ.
ಹೇಳಿ ಸರ್. ಹಾಂ
ಬಟ್ ನಿಮಗೆ ಮಾಹಿತಿ ಗೊತ್ತಾಗಿದ್ದು ಯಾವಾಗ? ನೀವು ನಾನು ನೋಡ
ಸರ್, ನಾನು ಅಲ್ಲಿ ಹೋಗ್ತಾ ನಾ ಅಂದರೆ ನಾವು ನಾವು ಕೂಲಿ ಕೆಲಸದವರು, ಆ ರೀತಿಯಲ್ಲಿ ಹೋಗುವಾಗ ನನಗೆ ಗೊತ್ತಾಗಿ ನಾನು ನೋಡಿರೋದು ಗೊತ್ತಾಗಿದೆ, ನಾನು ನೋಡಿರೋದು.
ಹಾಂ ಹಾಂ ಹಾಂ
ಆವಾಗ ಏನೋ ಕೇಳಿದ್ವಿ, ಕೇಳುವಾಗ ಹೇಳಿದ್ರು ಇಷ್ಟು ವಾಸನೆ ಬರಲಿಕ್ಕೆ ಕಾರಣ ಏನಂತ ಹೇಳಿದ್ವಿ, ಪೊಲೀಸರು ಬಂದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳ್ತೀನಿ, ಅವಾಗ ಒಂದು ವಾರ ಹಿಂದೆ ದೂರು ಕೊಡುವಾಗ ನಾನು ನೋಡಿಲ್ಲ, ನಾನು ಕೇಳಿಲ್ಲ.
ಹ್ಞೂ
ಆ ನಂತರ ಅಲ್ಲಿ ಬಂದಿದ್ದಾರೆ ಮೂರು ನಾಲ್ಕು ಜನ, ಅವರು ಹೇಳಿರೋದು ಕೊಟ್ಟಿದ್ವಿ, ಅದಕ್ಕೆ ಬಂದಿಲ್ಲ. ಇವಾಗ ಬಂದು ಮುತ್ತಾಕ್ತಾ ಇದ್ದಾರೆ.
ಅಂದ್ರೆ ಕೊಳೆತ
ಹೌದು
ಆ ಬಾಲಕಿ ಯಾರು ಎಂಬ ಸಸ್ಪೆಕ್ಷನ್ ಏನೋ ಇದೆ ಸರ್? ಅಂದ್ರೆ ಅನುಮಾನ ಏನಿದೆಯಾ ಆ ಬಾಲಕಿ ಯಾರು ಇರ್ಬೋದು ಅಂತ ಹೇಳಿ? ನಿಮ್ಮ ನಿಮ್ಮ
ಅದು ನನ್ನ ಲೆಕ್ಕದಲ್ಲಿ ಬೀಸರು ಆ ಕಡೆನೇ ಆಗಿರ್ಬೇಕು,
ಆ ಭಾಗದ ಹೆಣ್ಮಗಳಾಗಿರ್ಬೋದು.
ಹೌದು ಹೌದು. ಅದು ನಾನು ಇವಾಗ ನೆಕ್ಸ್ಟ್ ಯಾವ ಬಟ್ಟೆ ಹಾಕಿರೋದಂತೆಲ್ಲ ನಾನು ತಿಳಿಸ್ತೀನಿ. ಅದ್ರ ಪ್ರಕಾರ ಯಾರೋ ತಂದೆ ತಾಯಿಯವರು ಇದ್ದರೆ ಮುಂದೆ ಬರಲಿ.
ಈಗ ಸ್ಪಾಟ್
ರಾಜ್ಯ ಹೆದ್ದಾರಿ ಅಂತ ಹೇಳಿದ್ರೆ ನೀವು ಯಾವ ರಾಜ್ಯ ಹೆದ್ದಾರಿ ಮತ್ತು ಯಾವ ಭಾಗದಲ್ಲಿ ಸರ್?
ಹೌದು, ಇದೆ ರಾಜ್ಯ ಹೆದ್ದಾರಿ ಮೂವತ್ತೇಳು ಮೂವತ್ತೇಳು ಅಂದರೆ ಇದೇ ಬರುತ್ತೆ.
ಹೌದು ಸರ್, ಯಾವ ಸ್ಥಳ ಅಂತ, ಯಾವ ಸ್ಥಳ ಅಂತ?
ಇಲ್ಲ, ಅದು ಸದ್ಯಕ್ಕೆ ಇವಾಗ ಕೇಳಬೇಡಿ ಸರ್. ಅಂದರೆ ಏನಾದರೂ
ಒಟ್ಟು ನಿಮಗೆ ಸ್ಥಳ ಗೊತ್ತು,
ಹಾಂ,
ನಾಶ ಮಾಡಿದರೆ
ಮುಚ್ಚಿರೋ ಮುಚ್ಚಿರೋ
ಅಲ್ಲ, ನಿಮಗೆ ಸ್ಥಳ ಗೊತ್ತುಂಟು.
ಕರೆಕ್ಟ್ ನನಗೆ ಗೊತ್ತು, ನನಗೆ
ಹಾಂ
ನೀವು ಪೊಲೀಸರು ಕರ್ಕೊಂಡೋಗಿ ಎಸ್ ಐ ಟಿ ಅಧಿಕಾರಿಗಳು ತೋರಿಸಿದ್ರೆ ತೋರಿಸ್ತೀರಾ ನೀವು?
ಗೊತ್ತು, ಹಂಡ್ರೆಡ್ ಪರ್ಸೆಂಟ್ ಎಸ್, ಹೌದು ಸರ್, ತೋರಿಸ್ತೇನೆ.
ಅಲ್ಲ ಸರ್, ಈಗ
ಬೇಕಾದ್ರೆ ಅವರಿಗೆ ಜನ ಇಲ್ಲ, ಕಷ್ಟ ಆಯಿತು, ನಾನೇ ಮಣ್ಣನ್ನು ಎತ್ತಿ ನಾನೇ ಎತ್ತಿ ವ್ಯವಸ್ಥೆ ನಾನೇ ಮಾಡ್ತೀನಿ ಸರ್.
ಈಗ ನಿಮ್ಮ ಜೊತೆ ಯಾರ್ಯಾರು ನೋಡಿದ್ದಾರೆ ಅದನ್ನು?
ಅದು ಮೂರ್ನಾಲ್ಕು ಜನ ಇದ್ದಾರೆ, ನಾಲ್ಕಲ್ಲ ನಾಲ್ಕು ಜನ ಪ್ಲಸ್ ಕೆಲಸ ಮಾಡೋರು ಒಂದು ಎರಡು ಜನ ಇದ್ದಾರೆ ಸರ್.
ಹ್ಞೂ ಹ್ಞೂ
ಹೌದು ಸರ್.
ಅವ್ರು ಯಾಕೆ ಅಷ್ಟು ಲೇಟ್ ಮಾಡಿದ್ರು ಅಂತ ಅಂದ್ರೆ ಒಂದು ವಾರ ಎಲ್ಲ ಯಾಕೆ ಟಚ್ ಮಾಡಿಲ್ಲ ಅಂತ?
ಅದು ಅವರಿಗೆ ಕೇಳಬೇಕಲ್ಲ ಸರ್.
ಅಲ್ಲ ಅಷ್ಟು ಅಲ್ಲ ಅಷ್ಟು
ಅಲ್ಲ,
ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ
ಹೌದು,
ಕಾಮನ್
ನೋಡಿ,
ಅದು ಅಧಿಕಾರಿ.
ಆಗಿ
ಅದಕ್ಕೇನೆ ನಾನಿವತ್ತು ಅದಕ್ಕೇನೆ ನಾನಿವತ್ತು ಅಧಿಕಾರಿಯವರಿಗೆ ಆ ಅಧಿಕಾರಿ ವಿರುದ್ಧವಾಗಿ ಹೌದು, ಅದಕ್ಕೇನೆ ನಾನು ಅಧಿಕಾರಿ ವಿರುದ್ಧನೇ ದೂರು ಕೊಟ್ಟರು, ಅದಕ್ಕೇನೆ ಅದೇ ದೊಡ್ಡ ತಪ್ಪು.
ಕ್ಯಾಮ್ರಾ ನೋಡಿ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಮಾತಾಡಿ ಸರ್.
ಯಾವುದೊಂದು ಪ್ರಾಣಿ ಮೃತ ಪಟ್ಟರು ಬಿಡು.
ಅದು ನಾಯಿ ಥರ ಇದಲ್ಲ ಸರ್, ಸೇಮ್ ನಾಯಿ ಥರನೇ ಎಳ್ದಾಕಿರೋದು.
ಹೌದು. ಹ್ಮ್
ಏನು ಉಡುಪು ಇತ್ತಲ್ಲ ಸರ್. ಇವ ನಾನು ಕೇಳ್ತಾ ಇರೋದು ಅದೇ ಅಧಿಕಾರಿಯ ಮಗಳಿಗೆ ಇದೇ ಪರಿಸ್ಥಿತಿ ಬಂದರೆ ಏನಾಗ್ಬೋದು ಅಂತ ಕೇಳ್ತಾ ಇರೋದು. ಅದು ಆಲೋಚನೆ ಮಾಡ್ಲಿಕ್ಕೆ ಕೂತು ಒಂದು ನಿಮಿಷ. ಅಷ್ಟು ಸರ್ಕಾರ ಕೆಲಸ ಕೆಲಸ ಇರುವಾಗ ಸ್ವಲ್ಪ ಆದರೂ ನಾಲೆಜ್ ಇರಬೇಕಲ್ಲ ಸರ್.
ನೀವು ಆವಾಗ ಅಲ್ಲ, ಆವಾಗಿನ ಆವಾಗಿನ ಎಸ್ ಪಿಗೆ ಎಲ್ಲ ನೀವು ಕೊಡ್ಬೋದಿತ್ತಲ್ಲ ದೂರು?
ಯಾರ್ದು ಎನ್ ಜಿ ಒ ಖಾಸಗಿ ಹೋಗ್ತದೆ, ಏನು ಸರ್ ಕೆಲಸ ಮಾಡ್ತಾ ಇರೋದು ಸರ್?
ಸರ್ ಕ್ಯಾಮ್ರಾ ನೋಡಿ ಮಾತಾಡಿ ಸರ್.
ಎಸ್ ಪಿ ಎ ಕೊಡಲಿಕ್ಕೆ ಅಂತಾರೆ ಸರ್. ನಾನು ಅವ್ನು ಹೇಳಿದಿವಲ್ಲ, ಹದಿನೈದು ಇಷ್ಟು ಹದಿನೈದು ವರ್ಷ ಹಿಂದೆ ಆ ಒಂದು ಮಟ್ಟಕ್ಕೆ ನಾನು ಬೆಳೆದಿರಲಿಲ್ಲ, ಅದರ ಹಿಂದೆ ಹೋಗುವಂಥ ಪರಿಸ್ಥಿತಿ ಇರಲಿಲ್ಲ. ಇವ ದೇವರಿಂದ ಹೋಗೋ ಪರಿಸ್ಥಿತಿ ಇದೆ, ಅದು ಹೋಗ್ತಾ ಇದ್ದೀನಿ ಸರ್.
ಆ ಅಧಿಕಾರಿ ಆ ಅಧಿಕಾರಿ ಈಗ ಕೂಡ ಕರ್ತವ್ಯದಲ್ಲಿದ್ದಾರಾ?
ಅದಕ್ಕೆ ಧೈರ್ಯವಾಗಿ ಮುಂದೆ ಬಂದೀನಿ ಸರ್. ಯಾವುದು ಇಲ್ಲ, ಇವ ಇಲ್ಲ
ಆ ಅಧಿಕಾರಿ
ಇಲ್ಲ, ರಿಟೈರ್ಡ್.
ಇಲ್ಲ ಇಲ್ಲ, ಎಲ್ಲೋ ಇದ್ದಾರೆ ಅವರು.
ಅಂದ್ರೆ ಎಲ್ಲಿದ್ದಾರೆ?
ಅದು ಎಸ್ ಐ ಟಿ ಅವರು ತನಿಖೆ ಮಾಡಿ ಅವ್ರಿಗೆ ಕರ್ಕೊಂಡು ಬರಲಿ.
ಅಲ್ಲ ಹಾಗಲ್ಲ, ಬದುಕಿ ಬದುಕಿ ಬದುಕಿದಾರ? ರಿಟೈರ್ಡ್ ಹಾ ರಿಟೈರ್ಡ್ ಆಗಿದ್ದಾರೆ, ಬದುಕಿದಾರಾ?
ಬದುಕಿದ್ದಾರೆ, ಬದುಕಿದ್ದಾರೆ, ಅದಿಲ್ಲ, ಬದುಕಿದ್ದಾರೆ, ಎಲ್ಲಿದ್ದಾರೆ ಗೊತ್ತಿಲ್ಲ, ಬದುಕಿದ್ದಾರೆ.
ಹಾ
ಇದ್ರ ಜೊತೆಗೆ ಆ ವ್ಯಕ್ತಿ ಅಧಿಕಾರಿ ಏನು ಅಧಿಕಾರಿ ಇದ್ನಲ್ಲ, ಆ ಅವಧಿನಲ್ಲಿ ಆಗಿರುವಂಥ ಸಾವುಗಳು ಅದೇನೋ ಮಾಹಿತಿ ಇದೆಯಾ ಸರ್?
ಯಾ ಸರ್,
ಈಗ ಏನು ವ್ಯಕ್ತ ಅನುಮಾನ ವ್ಯಕ್ತಪಡಿಸೋದಿರಲ್ಲ, ಆ ಅಧಿಕಾರಿ ಇದ್ದಂಥ ಸಮಯದಲ್ಲಿ ಸಮಯದ ಅವಧಿ ಇದೆಯಲ್ಲ, ಆ ಅವಧಿಯದ್ದೇನಾದರೂ ದಾಖಲೆ ಕಲೆಕ್ಟ್ ಮಾಡಿದ್ದೀರಾ, ಏನೆಲ್ಲ ಆಗಿದೆ ಅಂತ ಏನಾದರೂ?
ಎಸ್ ಸರ್. ಹ್ಞೂ ಹಾಂ, ಅದನ್ನು ಇವಾಗ ನನ್ನ ಈ ಪ್ರಕರಣದಲ್ಲಿ ಬಂಧನ ಮಾಡಿ ಆನಂತರ ಅವನು ತನಿಖೆ ಮಾಡುವಾಗ ಪೊಲೀಸ್ ಭಾಷೆಯಲ್ಲಿ ತನಿಖೆ ಮಾಡಿದ್ರೆ ಎಲ್ಲ ಸತ್ಯ ಹೊರಗೆ ಬರುತ್ತೆ.
ಈಗ ಇದು ತನಿಖೆ ಆಗುದು ದಕ್ಷಿಣ ಕನ್ನಡ ಪೊಲೀಸರ ಅಥವಾ S I T S I ಟಿಗೆ?
S I T S I T S I T S I T
ಅದು ಯಾಕಂದ್ರೆ ಅದು ಇನ್ನೂ ಆಗಿಲ್ಲಲ್ಲ, ಯಾಕಂದ್ರೆ ಅಲ್ಲಿ ಬರ್ತಿದ್ದಾರೆ ಅವರು, D I D I G ಅವರು ನಿರ್ಧಾರ ಮಾಡೋದು ಅಂತ.
ಯಾವುದು? ಅದಕ್ಕೆ ನಾನು ಅಲ್ಲಿ ಅಲ್ಲಿ ಇವಾಗ ಕೊಟ್ಟು ಆವಾಗ ನೀವು ಈ ಕಡೆ ಬಂದಿದೆಯಲ್ಲ ಸರ್, ತಿರುಗಿ ಅಲ್ಲೋದೆ, ಅವರೇ ಬರೆದು ಕೊಟ್ಟರು ಪ್ರಕರಣ ದಾಖಲು ಮಾಡಿ ಅಂತ.
ಹಾಂ ಹಾಂ
ಅದಕ್ಕೆ ನಾನು ಠಾಣೆಗೆ ಬಂದೆ.
ಹ್ಞೂ
ಠಾಣೆ ಬಂದು ಅವರ ನಿರ್ದೇಶನಂತೆ ಇದು ಪ್ರಕರಣ ದಾಖಲು ಮಾಡಿದ್ದಾರೆ. ಪ್ರಕರಣ ಅಂದರೆ ಎನ್ ಸಿ ಆರ್ ಅಂದರೆ ರಿಜಿಸ್ಟರ್ ಮಾಡಿದ್ದಾರೆ. ಇನ್ನು ಅವರು ಅದು ತಗೊಳ್ತಾರೆ ಸರ್, ತಗೊಂಡು ಅವರು ತನಿಖೆ ಮಾಡ್ತಾರೆ sir.
F I R F I R ಮಾಡೋ
S I T ಮಾಡಬೇಕು ಅಂತ ಹೇಳುದು.
S I S I ಆ ಇಷ್ಟೆಲ್ಲ ಆಗಿ ಮಾಡೋದ್ರೆ ಮತ್ತೆ ಇನ್ನೇನು ಸರ್?
ಭರವಸೆ ಇದೆ ಸರ್? ಎಫ್ I R ಮಾಡ್ತಾರೆ ಅನ್ಸುತ್ತಾ? ಅಲ್ಲ, ಎನ್ ಸಿ ಆರ್ ಮಾತ್ರ ಯಾವೆಲ್ಲ ಎನ್ ಸಿ ಆರ್ ಮಾಡಿ
ಸರ್ಕಾರಕ್ಕೆ ಮರ್ಯ ಮರ್ಯಾದೆ ಇದೆಯಾ? ಪೊಲೀಸ್ ಇಲಾಖೆಗೆ ಮರ್ಯಾದೆ ಇದೆಯಾ? ನಾನು ಇನ್ನೂ ಗೌರವಿಸ್ತಾ ಇದ್ದೀನಿ ಎಸ್ ಐ ಟಿಗೆ. ಇದನ್ನು ಮಾಡೋದಿದ್ರೆ ಮತ್ತೆ ಇನ್ನೂ ಎಲ್ಲ ನಂಬಿಕೆ ಕಳ್ಕೊಳ್ಬೋದು ಸರ್, ಪ್ರತಿಯೊಂದು ನಂಬಿಕೆಯನ್ನು ಕಳ್ಕೊಬೋದು.
ಸರ್ ಆಗ ಸರ್ ಆಗ
ಏನೋ ಬೇಕಾಬಿಟ್ಟಿಯಾಗಿ ಏನೋ ಈ ಆನ್ ಎಲ್ಲಿ ದಕ್ಷಿಣ ಆಫ್ರಿಕಾ ಆ ಕಡೆ ಎಲ್ಲ ಕೊಲೆ ಅತ್ಯಾಚಾರ ಆಗ್ತಾಯಿದ್ದಾರೆ, ಯಾರು ಕೇಳೋರಿಲ್ಲಲ್ಲ. ಅದೇ ರೀತಿ ಪರಿಸ್ಥಿತಿ ಆಗ್ಬೋದು ಇನ್ನು ಇಂಡಿಯಾದಲ್ಲಿ. ಇವರು ಈ ಥರ ಮಾಡಿದರೆ ಕರ್ನಾಟಕದಲ್ಲಿ ಆಗ್ಬೋದು.
ಸರ್ ಆಗ ಪೊಲೀಸ್ ಅಧಿಕಾರಿ
ಬೇರೆ ಸಾಕ್ಷಿಗಳು ಯಾವಾಗ ಬರ್ತಾರೆ ನಿಮ್ಮ ಜೊತೆಗೆ?
ಹಾಂ ಸರ್, ತನಿಖೆ ಮಾಡೋ ತನಿಖೆ ನೇರವಾಗಿ ಅವ್ರಿಗೆ ಒಪ್ಪಿಸ್ತೀನಿ ಸರ್.
ಬೇ
ಹಾ, ತಲೆ ಈ ಕಡೆ ಹಾಕು.
ಅಂದರೆ ಅವರು ಮುಂದೆ ಬರಲ್ಲ
ಇಂಪ್ಯಾಕ್ಟು.
ಹ್ಞೂ
ನೇರವಾಗಿ, ಮತ್ತೆ ಧೈರ್ಯವರು ಮುಂದೆ ಬರ್ಬೋದು, ಆದರೆ ಭಯ ಇದೆ.
ಹ್ಞೂ
ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ಅವರಿಗೆ ಒಪ್ಪಿಸೋ ಕೆಲಸ ಮಾಡ್ತೀನಿ.
ಸರ್ ಆ ಪೊಲೀಸ್ ಅಧಿಕಾರಿ ಯಾವುದಾದ್ರು ಒತ್ತಡ ಇತ್ತಾ ಆ ಸಂದರ್ಭದಲ್ಲಿ?
ಯಾವ್ದ್ರೆ ಅದು ಒತ್ತಡ ಇದ್ದು ಮಾಡ್ತಾ ಇರೋದಾ, ಅವ ಆ ಒಂದು ಮನಸ್ಥಿತಿಯಲ್ಲಿ ಮಾಡೋದಾ ಗೊತ್ತಿಲ್ಲ ಸರ್.
ಅಧಿಕಾರಿ ಮೇಲೆ ಏನೋ ಒತ್ತಡ ಇತ್ತಾ? ಒತ್ತಡದಿಂದ ಮಾಡಿದಿರ್ಬೋದಾ?
ಆದರೂ ಮಾಡಿದ್ದಾರೆ. ಒತ್ತಡ ನಾನು ನೋಡಿಲ್ಲ, ನನಗೆ ಗೊತ್ತಿಲ್ಲ.
ಸರ್, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರ್ತಾ ಇದೆ, ಆ ಆ ಮಲಯಾಳಿಗಳು ಕರ್ನಾಟಕದ ಮರ್ಯಾದೆ ತೆಗಿತಾರೆ, ಇವ ಮಲಯಾಳಿ.
ಯಾವ ಮಲಯಾಳಿ ಅಂತ ಅವನ ಸೀಮೆ, ಯಾವನ ಮಲಯಾಳಿ ಅಂತ, ಯಾವನ ಮಲಯಾಳಿ ಸೀಮೆಯವ?
ಹಾಂ ಹ್ಮ್
ನನ್ನ ಹುಟ್ಟೂರೇ ಇದು, ನನ್ನ ತಾಯಿ ಹುಟ್ಟೂರೇ ಇದು, ಮತ್ತಿನ್ನೇನು ಮಲಯಾಳಿ ಅಂತ ಅವನಿಗೆ ಬಾ ಅಂತೇಳಿ ಅವನ ಅಕ್ಕ ತಂಗಿಯರನ್ನ ತಂದು ಹಾಕಿದಾರ ನೋಡಿ, ಹಂಗಾರೆ ಅವರಂತ ನೋಡಿ ಅವರು ಮಲಯಾಳಿ ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್
ಜಾಗ್ರತೆ, ಎಷ್ಟು ಬೇಕೋ ಅಷ್ಟು ಮಾತಾಡ್ಬೇಕವ.
ಹ್ಮ್ ಹ್ಮ್
ಹಂಗಾರೆ ಇಂಡಿಯಾಲಿ ಯಾವ ಭಾಷೆ ಮಾತಾಡಬಾರ್ದಾ?
ಹ್ಮ್
ಕರ್ನಾಟಕದಲ್ಲಿ ಯಾವ ಬಾ ಅಲ್ಲ ಕರ್ನಾಟಕದಲ್ಲಿ ಯಾವ ಭಾಷೆ ಮಾತಾಡಬಾರ್ದಾ?
ಹ್ಮ್
ಆ ಇದು ಯಾವ ಟೈಪ್ ಟೈಪ್ ಮಾಡಿರೋದು? ನಾನು ಮಾಡಿರೋದು.
ಹ್ಮ್ ಕನ್ನಡದಲ್ಲೇ.
ಆ ಹೇಳೋನ ಅಪ್ಪ ಒಂದು ಮಾಡಿಲ್ಲ. ಹೌದು, ನನ್ನ ಮೊಬೈಲ್ ನಾನು ಟೈಪ್ ಮಾಡಿರೋದು.
ಹ್ಮ್
ಇನ್ನೇನು ಬೇಕು ಅವರಿಗೆ?
ಯಾಕೆ ನಿಮ್ಮ ಎಪ್ಪತ್ತಾರು
ಯೋಗ್ಯತೆ ಬೇ ಯೋಗ್ಯತೆ ಇರಬೇಕು ಸರ್. ಮಾತಾಡುವಾಗ ಒಂದು ಗೌರವ ಇರಬೇಕು ಅದಕ್ಕೆ. ಏನೇನೋ ಮಾತಾಡೋದಲ್ಲ.
ಯಾಕೆ ಅದು ನಿಮ್ಮ ಮೇಲೆ ಆ ಥರ ವಾಗ್ದಾಳಿಗಳು?
ಏನ ಅವರ ಅವರು ಇದೇ ಥರ ಅತ್ಯಾಚಾರ ಆಗಿರ್ಬೋದು, ಇಂಥ ಅತ್ಯಾಚಾರಕ್ಕೆ ಸಪೋರ್ಟ್ ಮಾಡ್ತಾ ಇರ್ಬೋದು, ಅದಕ್ಕೆ ಆಗಿರ್ಬೋದು, ಬೇರೆ ಬೇರೆ ಏನಕ್ಕಲ್ಲ, ಅವರು ಅತ್ಯಾಚಾರಿಗಳಾಗಿರ್ತಾರೆ.
ಹ್ಮ್ ತಲೆ ಹೇಳು ತಲೆ. ಹ್ಮ್
ಹಂಗಾರ್ತಾನೆ ಮಾತಾಡೋದು ಸರ್?
ಸರ್, ಈ ರೀತಿ ಈ ರೀತಿ ಆರೋಪಗಳನ್ನ ಮಾಡ್ತಿರೋ ವಿರುದ್ಧ ಏನಾದರೂ ಮಾನನಷ್ಟ ಮೊಕದ್ದಮೆ ಹಾಕುವಂಥದ್ದು ಏನಾದರೂ?
ಇಲ್ಲ ಸರ್, ನಾವು ಅಷ್ಟು ಕೋಟಿಗಟ್ಟಲೆ ಮಾನನಷ್ಟ ಹಾಕುವಷ್ಟು ದೊಡ್ಡ ಪ್ರಭಾವಿ ವ್ಯಕ್ತಿ ಅಲ್ಲ ಅಲ್ಲ ಸರ್ ನಾವು.
ಅಲ್ಲ, ನಿಮ್ಮ ಭಾಷೆ ಯಾವುದೇ ಇರಲಿ, ಸಮುದಾಯ ಯಾವುದೇ ಇರಲಿ, ಅದನ್ನ ಇಟ್ಕೊಂಡು ನಿಮ್ಮ ಪ್ರಕರಣ ನಮ್ಮನ್ನು.
ಸರ್ ಆಗಲಿ ಸರ್, ಅದು ಅನುಭವಿಸಿಲ್ಲ. ನಾನು ಹೇಳ್ತಾ ಅಲ್ಲ, ನಾನು ಹೇಳ್ತಾನೆ ಸರ್, ಇವನು ಹೇಳಿದ್ರು ಸರ್, ನನ್ನ ತಾಯಿ ಆ ನೆಲ್ಯಾಡಿ ಭಾಗ ನೋಡಿ ಈಗ ನೋಡಿಲ್ಲ, ಇನ್ನು ಧರ್ಮಸ್ಥಳ ಕಡೆ ಬಂದರು, ದೇವಸ್ಥಾನಕ್ಕೆ ಬಂದರು, ಅದರಿಂದ ಈಗ ನೋಡಿಲ್ಲ, ಒಂದು ಸಾರಿ ಏನೋ ಬಂದಿರ್ಬೋದು.
ಅದರ ತಲೆ.
ನನ್ನ ತಾಯಿ ಬೆಳ್ತಂಗಡಿ ಪೇಟೆಯಲ್ಲಿ ವೇಶ್ಯಾವಟಿ ನಡೆಸ್ತಾ ಅಂದ್ರೆ ಹೇಳ್ತಾ ಇರೋರು ಇದ್ದಾರೆ, ನಾನು ಸೂಳೆ ಮಗ ಅಂತ ಹೇಳ್ತಾ ಇದ್ದಾರೆ, ನಾನು ಗದ್ದೆಜೆ ಅಂತ ಹೇಳ್ತಿದ್ದಾರೆ, ಕಮ್ಯುನಿಸ್ಟ್ ಅಂತ ಹೇಳ್ತಾ ಇದ್ದಾರೆ, ಮಲಯಾಳಿ ಅಂತ ಹೇಳ್ತಾ ಇದ್ದಾರೆ. ಆಯ್ತು ಸರ್, ಒಪ್ಕೊಂಡೆ ಸರ್. ಇವತ್ತು ಅದೆಲ್ಲ ಇಟ್ಬಿಟ್ಟೆ ಇವತ್ತು ಬಂದಿರೋದು, ಆ ತಾಕತ್ತಲ್ಲೇ ಬಂದಿರೋದು, ಅದು ಅರ್ಥ ಮಾಡ್ಕೊಳ್ಳಿ ಸರ್. ಯಾರ ಥರ ಎಲ್ಲೋ ಫೇಸ್ಬುಕ್ಕಲ್ಲಿ ಜಾಲತಾಣದಲ್ಲಿ ಬರಿತಾ ಇಲ್ಲ ಸರ್, ನೇರವಾಗಿ ಬರ್ತಾ ಇದ್ದೀನಿ ಸರ್. ದೇಶದ ಕಾನೂನು ಚೌಕಟ್ಟಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಸರ್. ಏನು ಬೇಕಾದ್ರೆ ಮಾಡಲಿ ಸರ್, ಸಂತೋಷವಾಗಿ ಹೇಳೋದು ಸ್ವೀಕರಿಸ್ತೀನಿ. ಅವರಿಗೆ ಆ ಪರಿಸ್ಥಿತಿ ಬರದೇ ಇರಲಿ ಅಂತ ದೇವರಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಸರ್, ಅಷ್ಟೇ. ಅವರಿಗೆ ತಿರುಗೊಟ್ಟು ಕೊಡ್ತಾ ನನಗೆ ಟೈಮ್, ನನ್ನ ಟೈಮು ನಾನು ವ್ಯರ್ಥ ಮಾಡಲ್ಲ. ನನ್ನ ಕೆಲಸ ಬೇಜಾನಿದೆ, ಆ ಬೇಜಾನ ಕೆಲಸ ನಾನು ಮಾಡ್ತಾ ಇದ್ದೀನಿ ಸರ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.